ನಿಗದಿತ ನಮೂನೆಯಲ್ಲಿ ಅರ್ಜಿ ಬಂದಿರೋದು ಎಷ್ಟು ಅಂದರೆ ಅಲ್ಲಿ ಮುನ್ನೂರ ಇಪ್ಪತ್ತು ಚಾಮರಾಜನಗರದಲ್ಲಿ, ಕೊಳ್ಳೇಗಾಲದಲ್ಲಿ ಮುನ್ನೂರ ಅರವತ್ತು ಮುನ್ನೂರ ಎಂಬತ್ತು ಬಂದಿದೆ. ಸೊ ಈಗ ಈ ಪ್ರಶ್ನೆ ಏನು ಅಂತಂದರೆ, ಐದು ಸಾವಿರದ ಮುನ್ನೂರ ಇಪ್ಪತ್ತು ಅನಧಿಕೃತ ಆಸ್ತಿ ಇರೋ ಜಾಗದಲ್ಲಿ ಸರ್ಕಾರ ನಮಗೆ ನಮ್ಮ ಅನಧಿಕೃತ ಆಸ್ತಿಯನ್ನು ಅಧಿಕೃತಗೊಳಿಸ್ಕೊತಾ ಇದೆ ಟ್ಯಾಕ್ಸ್ ಕಟ್ಕೊಂಡು ಅನ್ನೋ ಉತ್ಸಾಹದಲ್ಲಿ ನಾನು ಅಂದ್ಕೊಂಡಿದ್ದೆ ಒಂದು ಎರಡು ಮೂರು ಸಾವಿರನಾದರೂ ಅಪ್ಲಿಕೇಶನ್ ಬಂದಿರುತ್ತೆ ಅಂತ. ಬಂದಿರೋದು ಮುನ್ನೂರ ಅರವತ್ತು. ಇದ್ರ ನಡುವೆ ಜನರಿಗೆ ಗೊಂದಲ ಇರೋದೇನು ಅಂತಂದರೆ, ಈ ಬಿ ಖಾತಾ ಕೊಡಲಿಕ್ಕೆ ತೀರ್ಮಾನ ಮಾಡಿದೆಯಲ್ಲ ಸರ್ಕಾರ, ಬಿ ಖಾತಾ ಕೊಡೋದಕ್ಕೆ ಇಂದಿನ ಆರು ವರ್ಷದ ತೆರಿಗೆ ಈ ಸಾಲಿನಲ್ಲಿ ಡಬಲ್ ತೆರಿಗೆ ಕಟ್ಟಿಸ್ಕೋತಾರಲ್ಲ, ಬಿ ಖಾತಾ ಯಾಕೆ ಎ ಖಾತಾ ಕೊಡ್ಬೋದಾಗಿತ್ತಲ್ಲ? ಇದು ಜನರ ಪ್ರಶ್ನೆ, ನಮ್ಮ ಪ್ರಶ್ನೆನೂ ಕೂಡ ಇದೇನೆ. ಈ ಬಿ ಖಾತಾ ಬಿ ಖಾತಾ ಹಂಚಿಕೆ ಮಾಡೋದಿದೆಯಲ್ಲ, ಈ ಬಿ ಖಾತಾದಲ್ಲಿ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು? ಈಗ ನನ್ನ ಆಸ್ತಿಗೆ ಬಿ ಖಾತಾ ನಾನು ಪಡ್ಕೊಂಡೆ ಅಂತಂದರೆ ಟ್ಯಾಕ್ಸ್ ಕಟ್ಬಿಟ್ಟು ಅಧಿಕೃತ ಆಗುತ್ತಾ ಅಂದರೆ ನಗರ ಪಾಲಿಕೆಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಧಿಕೃತ ಆಗಲ್ಲ. ಒಂದೇ ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ನನ್ನ ಆಸ್ತಿನ ಇನ್ನೊಬ್ಬನಿಗೆ ಇನ್ನೊಬ್ಬನಿಗೆ ಮಾತ್ರ, ಅವನು ಇನ್ನೊಬ್ಬನಿಗೆ ಮಾತಾಡ ಮಾರಾಟ ಮಾಡಂಗಿಲ್ಲ. ನಾನು ಬಾಲರಾಜಿಗೆ ಮಾರಾಟ ಮಾಡ್ಬೋದು, ಬಾಲರಾಜು ಇನ್ನೊಬ್ರಿಗೆ ಮಾತಾ ಸೋಮಣ್ಣನಿಗೆ ಮಾರಾಟ ಮಾಡಂಗಿಲ್ಲ. ಒನ್ ಟೈಮು ನಾನು ಮಾರಾಟ ಮಾಡ್ಬೋದು. ನಾನು ಬಾಲರಾಜಿಗೆ ಮಾರಾಟ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಬಾಲರಾಜು ತಗೊಂಡು ಮನೆ ಕಟ್ಟಲಿಕ್ಕೆ ಲೈಸೆನ್ಸ್ ಸಿಗುತ್ತಾ ಅಂದರೆ ಸಿಗಲ್ಲ, ಬಿಲ್ಡಿಂಗ್ ಲೈಸೆನ್ಸ್ ಸಿಗಲ್ಲ. ಲೋನ್ ಸಿಗುತ್ತಾ? ಸಿಗಲ್ಲ ನ್ಯಾಷನಲೈಸ್ ಬ್ಯಾಂಕ್ಸಲ್ಲಿ. ಆಮೇಲೆ ನನ್ನ ಬಿ ಖಾತಾ ಅಂತ ಏನು ಇಶ್ಯೂ ಮಾಡ್ತೀರಿ ಅದರಲ್ಲಿ ಅನಧಿಕೃತ ಅಂತ ದಾಖಲಾಗುತ್ತೆ. ಸೊ ಈಗಾಗಲೇ ಅನಧಿಕೃತ ಅಂತ ಗೊತ್ತಿಲ್ಲದೆ ಇರುವಂಥ ಆಸ್ತಿ ಮಾಲೀಕರು ನಾನು ಅನಧಿಕೃತ ಅಂತ ಬೋರ್ಡ್ ಹಾಕಂದಂಗೆ ಆಯ್ತದೆ. ಸೊ ಹಾಗಾದರೆ ಇದರ ಉದ್ದೇಶ ಏನು ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಈ ಗನಂದಾರಿ ಯೋಜನೆಯ ಉದ್ದೇಶ ಏನು ಅಂತ, ಇದರ ಉದ್ದೇಶ ಇಷ್ಟೇ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಅಗತ್ಯವಿರುವ ಮತ್ತು ಸಂಗ್ರಹ ಮಾಡಬಹುದಾದಂಥ ಹಣ ಎಷ್ಟು ಅಂತ ಈಗಾಗಲೇ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಐವತ್ತೊಂದು ಸಾವಿರ ಕೋಟಿ ಬೇಕು ಗ್ಯಾರಂಟಿ ಯೋಜನೆಗಳನ್ನ ಪೂರೈಸಲಿಕ್ಕೆ. ಈ ಐವತ್ತೊಂದು ಸಾವಿರ ಕೋಟಿ ಹಣವನ್ನು ಸಂಗ್ರಹಿಸಲಿಕ್ಕೆ ಈಗಾಗಲೇ ಎರಡು ಕಾನೂನು ಬಾಹಿರ, ಒಂದಂತೂ ಕಂಪ್ಲೀಟ್ ಕಾನೂನು ಬಾಹಿರ ಕ್ರಮ ತಗೊಂಡಿದ್ದಾರೆ. ಅದೇನು ಅಂತಂದರೆ ವಿಶೇಷ ಘಟಕ ಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆ. S C P T S P S C P T S P ಅಂತ ತುಂಬ ಪಾಪ್ಯುಲರ್ ಆಗ್ತಾ ಇದೆ ನೋಡಿ. S C P T S P ಯೋಜನೆಯಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥ ಹಣ ನಲವತ್ತೆರಡು ಸಾವಿರ ಕೋಟಿ. ಈ ನಲವತ್ತೆರಡು ಸಾವಿರ ಕೋಟಿ ಹಣದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಈ ಹಣನ ಎತ್ಕೊಂಡಿರೋದು ಎಷ್ಟು ಕಾನೂನು ಬಾಹಿರವಾಗಿ? ಹದಿಮೂರು ಸಾವಿರದ ನಾನ್ನೂರ ಎಂಬತ್ತು ಕೋ ಸಾವಿರ ಕೋಟಿ. ಇದು ಒಂದು ಬಾಬ್ತು. ಎರಡನೇ ಬಾಬ್ತೀಗ ನಿಮಗೆಲ್ರಿಗೂ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬೆಲೆ ಏರಿಕೆ ಎಲ್ಲಿಗೆ ಹೋಗಿದೆ, ಯಾವ್ಯಾವ ಬಾಬಲ್ಲಿ ಬೆಲೆ ಏರಿಕೆ ಆಗಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಆಸ್ತಿ ನೋಂದಣಿ ಶುಲ್ಕ ಆರುನೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಆಸ್ತಿ ಮಾರ್ಗದರ್ಶನ ಮೌಲ್ಯಗಳು ಮೂವತ್ತು ಪರ್ಸೆಂಟು, ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟು, ಆಸ್ಪತ್ರೆ ಸೇವಾ ಶುಲ್ಕ, ಸೇವಾ ಶುಲ್ಕ ಅಂದರೆ ಚೀಟಿ ಮಾಡಿಸೋದು ಬಡವರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಅದು ಐದು ಪರ್ಸೆಂಟ್ ಜಾಸ್ತಿ ಆಗಿದೆ. ಸರ್ಕಾರಿ ಕಾಲೇಜು ಶುಲ್ಕ ಹತ್ತು ಪರ್ಸೆಂಟು, ಬೆಂಗಳೂರು ಮೆಟ್ರೋ ದರಗಳು ಐವತ್ತು ಪರ್ಸೆಂಟು, ಎಲೆಕ್ಟ್ರಿಕ್ ವಾಹನ ತೆರಿಗೆ ಹತ್ತು ಪರ್ಸೆಂಟು, ವಿದ್ಯುತ್ ದರಗಳು ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟು. ಈ ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟು ಹೆಚ್ಚುವರಿ ಶುಲ್ಕ ಹಾಕಿದಾರಲ್ಲ ವಿದ್ಯುತ್ಗೆ, ಅದನ್ನು ಲೆಕ್ಕಾಚಾರ ಮಾಡಿದ್ರೆ ಈ ಭಾಗ್ಯ ಜ್ಯೋತಿ ಯೋಜನೆ ಇದೆಯಲ್ಲ, ಭಾಗ್ಯ ಜ್ಯೋತಿ ಯೋಜನೆಗೆ ಎಷ್ಟು ದುಡ್ಡು ಕಲೆಕ್ಟ್ ಆಗ್ಬೇಕು ಕೊಡಬೇಕಾಗಿದೆಯೋ ಅದ್ರ ಡಬಲ್ ಕಲೆಕ್ಟ್ ಆಗುತ್ತೆ. ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳ್ತಾ ಇರೋದು. ನೀರಿನ ಶುಲ್ಕಗಳು ಮೂವತ್ತೊಂದು ಮೂವತ್ತು ಪರ್ಸೆಂಟು, ಆಸ್ತಿ ತೆರಿಗೆ ಇಪ್ಪತ್ತೈದು ಪರ್ಸೆಂಟು, ಬೀಜ ಗೊಬ್ಬರದ ಬೆಲೆಗಳು ಅರವತ್ತು ಪರ್ಸೆಂಟು, ಬಿಯರ್ ಅಂದರೆ ಎಣ್ಣೆ ಇದು ನಲವತ್ತೈದು ಪರ್ಸೆಂಟು, ಹಾಲಿನ ಬೆಲೆ ಹದಿನೈದು ಪರ್ಸೆಂಟು, ಬಸ್ ದರಗಳು ಹದಿನೈದು ಪರ್ಸೆಂಟು. ಸೊ ಹೀಗೆ ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡಿ ಜನರ ತಲೆ ಮೇಲೆ ಹೊರೆ ಮಾಡಿದ್ರು. ಈಗ ಮೂರನೇದು ಇವರು ಏನು ಮಾಡ್ತಾ ಇದ್ದಾರೆ, ನಿಮ್ಮ ಆಸ್ತಿನ ರೆಗ್ಯುಲರೈಸ್ ಮಾಡ್ತೀವಿ ಅಂತ ಡೂಪ್ ಮಾಡಿ ತೆರಿಗೆ ಸಂಗ್ರಹ ಮಾಡ್ಕೋತಾ ಇದ್ದಾರೆ. ಆದರೆ ನಮ್ಮ ಆಸ್ತಿ ಅಧಿಕೃತ ಆಗತ್ತಾ? ಇಲ್ಲ. ಆ ಆಸ್ತಿಗೆ ಬೇಕಾದಂಥ ಲೈಸೆನ್ಸ್ ಸಿಗುತ್ತಾ? ಮನೆ ಮನೆ ಕಟ್ಟಲಿಕ್ಕೆ ಬೇಕಾದಂಥ ಲೈಸೆನ್ಸ್ ಸಿಗುತ್ತಾ? ಸಿಗಲ್ಲ. ಲೋನ್ ಸಿಗುತ್ತಾ? ಸಿಗಲ್ಲ. ಸೊ ಬಿ ಖಾತಾ ಶುಲ್ಕ ಪಾವತಿ ಮಾಡಿ ಬಿ ಖಾತಾ ಪಡೆದುಕೊಂಡ ಮೇಲೂ ಕೂಡ ನನ್ನ ಆಸ್ತಿ ಅನಧಿಕೃತ. ಅದೇ ನಾನು ಆವಾಗಲೇ ಹೇಳಿದ್ನಲ್ಲ, ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ.
ನಂದು ಅನಧಿಕೃತ ಆಸ್ತಿ ಅಂತ ಯಾರಿಗೂ ಗೊತ್ತಿಲ್ಲ. ಏನೋ ಕಷ್ಟಪಟ್ಟು ಒಂದು ಸೈಟ್ ತಗೊಂಡು ಮನೆ ಕಟ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದೀನಿ. ಈಗ ನನ್ನದು ಅನಧಿಕೃತ ಅಂತ ನಾನೇ ಬೋರ್ಡ್ ಹಾಕೊಂಡು ತಿರ್ಗಾಡ್ದಂಗೆ ಈ ಥರ ಮಾಡಿದ್ದಾರೆ. ಇದು ಸಾರ್ವಜನಿಕರನ್ನು, ಅದರಲ್ಲೂ ವಿಶೇಷವಾಗಿ ನಗರ ಪ್ರದೇಶ ಜನರನ್ನ ಡೂಪ್ ಮಾಡುವಂಥ ಒಂದು ಯೋಜನೆ. ನಾನು ಈ ಯೋಜನೆಯನ್ನು ವಿರೋಧ ಮಾಡ್ತಾ ಇಲ್ಲ, ನಿಮ್ಮ ಮುಂದೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನಾನು ವಿರೋಧ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ನಾನು ಹೇಳ್ತಾ ಇರೋದು ಎರಡು ಪಟ್ಟು ತೆರಿಗೆ ಕಟ್ಸ್ಕೋಬೇಕಾ, ಮೂರು ಪಟ್ಟು ಕಟ್ಟಕ್ಕೆ ರೆಡಿ ಇದ್ದಾರೆ. ಅಧಿಕೃತಗೊಳಿಸಿ. ಅಧಿಕೃತಗೊಳಿಸ್ಲಿಕ್ಕೆ ಬೇಕಾದಂತಹ ಮಾನದಂಡಗಳೇನಿದೆ ಅದನ್ನೆಲ್ಲ ನಗರಸಭೆಯವರು ಕೂತ್ಕೊಂಡು ಪೂರೈಸಿ ಅದನ್ನ. ಇಷ್ಟೇ ನಮ್ಮ ಬೇಡಿಕೆ. ಸೊ ಹಾಗಾಗಿ ಸಾರ್ವಜನಿಕರಿಗೆ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ ನಾನು. So be careful. ಇದನ್ನ ಈ ಪತ್ರಿಕಾಗೋಷ್ಠಿನಲ್ಲೂ ಮಾತಾಡ್ತಾ ಇದ್ದೀವಿ, ಮತ್ತು ಅಸೆಂಬ್ಲಿಲೂ ಕೂಡ ಇದನ್ನು ರೈಸ್ ಮಾಡ್ತೀವಿ. ನಿಜವಾಗ್ಲೂ ಇವ್ರಿಗೆ ಕಾಳಜಿ ಇದ್ದರೆ ಎ ಖಾತೆ ಇಶ್ಯೂ ಮಾಡಲಿ, ಬಿ ಕ ಇನ್ನು ಎಷ್ಟು ದಿನ ರೀ, ಇಪ್ಪತ್ತು ಮೂವತ್ತು ವರ್ಷ ಆಗಿದೆ. ಯಾವುದೋ ಕಾಲದಲ್ಲಿ ಯಾರೋ ಅಧಿಕಾರಿಗಳಿದ್ದಾಗ ಯಾರೋ ಬಿಲ್ಡರ್ಸು ಅನಧಿಕೃತ ಬಡಾವಣೆ ಮಾಡಿದ್ದಾರೆ. ಅವ್ರು ಮಾಡಿರೋ ತಪ್ಪಿಗೆ ಆ ಬಡಾವಣೆಯಲ್ಲಿ ಆಸ್ತಿ ತಗೊಂಡಿರೋನು ಬಲಿ ಆಗ್ಬೇಕಾ? ರೆಗ್ಯುಲರೈಸ್ ಮಾಡಿಬಿಡಿ. ರೆಗ್ಯುಲರೈಸ್ ಮಾಡಿಬಿಟ್ಟು ಆಮೇಲೆ ನೀವು ಟ್ಯಾಕ್ಸನ್ನ ಕಲೆಕ್ಟ್ ಮಾಡಿ.